Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜಶೇಖರ್ ಜಮದಂಡಿ ಅವರ ಶರಣರು ಸ್ಮರಿಸಿದ ಮಹಾಪುರುಷರು ಹಾಗೂ ವೀರಶೆಟ್ಟಿ ಎಂ. ಪಾಟೀಲ್ ಅವರು ಸಂಪಾದಿಸಿರುವ ಅಭಿನವ ಶ್ರೀಗಳ ಮೊಬೈಲ್ ಜಾಗೃತಿ ಪಾದಯಾತ್ರೆ ಕವನ ಸಂಕಲನ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಬಿ. ಎಂ. ರಾವೂರ್.
ಶರಣರು ಸ್ಮರಿಸಿದ ಮಹಾಪುರುಷದ ಕೃತಿಯು 12ನೇ ಶತಮಾನದ ವೈಚಾರಿಕವಾದ ವಚನಗಳ ಮೂಲಕ ಅನುಭವ ಸಾಹಿತ್ಯವನ್ನು ಸೃಷ್ಟಿಸಿದವರು ಶಿವಶರಣರು. ನಡೆನುಡಿ ಸಾಮರ್ಥ್ಯವನ್ನು ಸಾಧಿಸಿದ ಸಾಧಕರು. ಅನುಭವ ಸಾಹಿತ್ಯ ಎಂದು ಕರೆಯುವುದು ತುಂಬ ಸೂಕ್ತವಾಗಿದೆ. ಶರಣರು ಸ್ಮರಿಸಿದ ಮಹಾಪುರುಷರು ಪುಸ್ತಕವು ಸುಕ್ಷೇತ್ರ ಹಾರಕೋಡದ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನದ ಹಿರೇಮಠ ಪ್ರಕಾಶನದ ಅನುಭವ ಪ್ರಚಾರೋಪನ್ಯಾಸ ಮಾಲೆಯ 38ನೇ ಪುಸ್ತಕವಾಗಿದೆ. ಈ ಪುಸ್ತಕವು 2024ರಲ್ಲಿ ಮುದ್ರಣವಾಗಿದೆ. ಈ ಪುಸ್ತಕವು 196 ಪುಟಗಳನ್ನು ಹೊಂದಿದೆ. ಲೇಖಕ ಡಾಕ್ಟರ್ ರಾಜಶೇಖರ್ ಜಮದಂಡಿ ಮೈಸೂರವರು ಶರಣರು ಸ್ಮರಿಸಿದ ಮಹಾಪುರುಷದ ಕೃತಿಯು ಬರೆದಿದ್ದಾರೆ. ಪ್ರಾಧ್ಯಾಪಕ ವೃತ್ತಿಯ ಸೇವೆಯಲ್ಲಿದ್ದಾರೆ. ಈ ಪುಸ್ತಕಕ್ಕೆ ಖ್ಯಾತ ಸಾಹಿತಿ ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ್ ಕೃತಿ ರಚನೆಯಲ್ಲಿ ಮಾರ್ಗದರ್ಶಕರಾಗಿದ್ದು, ಇವರ ಸ್ನೇಹಿತರಾಗಿರುವ ಧಾರವಾಡದ ಸಾಹಿತಿ ಕವಿ ಚೆನ್ನಪ್ಪ ಅಂಗಡಿಯವರಿಗೆ ಮತ್ತು ಶ್ರೀಮಠದ ಪೂಜ್ಯರಿಗೆ ಭಕ್ತಿಪೂರ್ವಕವಾದ ಚಿರಋಣಿ ಎಂದು ಸ್ಮರಿಸಿದ್ದಾರೆ. ಲೇಖಕರ ಬರವಣಿಗೆಯ ಲೋಪದೋಷ ತಪ್ಪುಗಳನ್ನು ಸರಿಪಡಿಸುವಲ್ಲಿ ಸಹಕಾರ ನೀಡಿದ ಕುಟುಂಬದ ಸದಸ್ಯರಿಗೂ ಹಾಗೂ ಗುರುಗಳಾದ ಪ್ರೊಫೆಸರ್ ಲಕ್ಷ್ಮಣ್ ತೇಲಗಾವಿ ಸ್ನೇಹಿತರಿಗೂ ಲೇಖಕರಿಗೂ ನೆನಪಿಸಿಕೊಂಡಿರುವುದು ವಿಶೇಷವಾಗಿದೆ. ಶರಣರು ಸ್ಮರಿಸಿದ ಮಹಾಪುರುಷರು ಸಮಾಜದಲ್ಲಿ ಇರುವ ಕಂದಾಚಾರ, ಮೂಢನಂಬಿಕೆ, ಜಾತಿಭೇದ, ಲಿಂಗಭೇದಗಳನ್ನು ಅಳಿಸಿ ಹಾಕುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಉದಾತ್ತ ಗುರಿಯನ್ನು ಇಟ್ಟುಕೊಂಡು ಬಾಳಿದವರು. ಸಮಾಜದಲ್ಲಿ ಇರುವ ಎಲ್ಲ ಜಾತಿ, ವರ್ಗ, ಅಂತಸ್ತಿನ ಜನರು ಪರಿಶುದ್ಧದಿಂದ ಬಾಳಿ ಶರಣರಾದರು, ಮಹಾಮಾನವರಾದರು. ಹಾಗೆ ವಚನಗಳನ್ನು ಬರೆದು ತಾವು ಪ್ರತಿಪಾದಿಸಿದ ಸಾರ್ವಕಾಲಿಕ ಮೌಲ್ಯಗಳನ್ನು ಹೇಳಿದರು. ಅವರು ತಿಳಿದುಕೊಂಡ ಸತ್ಯದ ವಿಚಾರಗಳು ಅಂದಿಗೂ ಇಂದಿಗೂ ಎಂದೆಂದಿಗೂ ಪ್ರಸ್ತುತವಾಗಿವೆ ಎಂದು ಡಾಕ್ಟರ್ ಜಮದಂಡಿ ಪ್ರತಿಪಾದಿಸಿದರು. ಶರಣರು ಸ್ಮರಿಸಿದ ಮಹಾಪುರುಷದಲ್ಲಿ ಶಿವಶರಣರು ಬಸವಕಲ್ಯಾಣದ ಶರಣರ ನಾಡಿನಲ್ಲಿ ಇರುವ ಹಾರಕೋಡ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನದ ಹಿರೇಮಠ ಆದರ್ಶಗಳ ತವರೂರು ಎಂದು ಲೇಖಕರು ತಿಳಿಸಿದ್ದಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ, ಎಲ್ಲ ಧರ್ಮಗಳನ್ನು ಸರ್ವ ಸಮಾನತೆಯನ್ನು ಗೌರವಿಸುವ ಜೀವತತ್ವ ಸಿದ್ಧಾಂತ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಸೇವೆಗೆ ಬದ್ಧರಾಗಿರುವ ಕರ್ನಾಟಕದ ಗಡಿಭಾಗದ ಕಲ್ಯಾಣ ಕರ್ನಾಟಕದ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ, ಶೈಕ್ಷಣಿಕ ಸರ್ವ ಜನಾಂಗದ ಶಾಂತಿಯ ತೋಟದ ನಿರ್ಮಾಣಕ್ಕೆ ಶ್ರೀಮಠದ ಸೇವೆ ಅಪಾರ ಆಗಿದೆ. ಹಾರಕೋಡದ ಶ್ರೀಮಠದ ವತಿಯಿಂದ ಪ್ರತಿ ವರ್ಷ ವಿಜಯದಶಮಿಯ ಸಂದರ್ಭದಲ್ಲಿ ನಾಡಿನ ನುಡಿ ಸೇವೆ, ಸಮಾಜ ಸೇವೆಗೈದ ಮಹನೀಯರಾದ ಜನಸಾಮಾನ್ಯರು, ರೈತರು, ಲೇಖಕರು, ಮಹಿಳಾ ಸಾಧಿಕಿಯರನ್ನ ಹಾಗೂ ಅಬಾಲ ವಯೋವೃದ್ಧರಿಗೂ ಸಾಧನೆಗೈದ ಮಹಿಳೆಯರಿಗೆ ಶ್ರೀಮಠ ಗೌರವ ಸನ್ಮಾನ ಮಾಡುತ್ತದೆ. ಈ ಸಂದರ್ಭದಲ್ಲಿ ಶರಣರು ಸ್ಮರಿಸಿದ ಮಹಾಪುರುಷರ ಪುಸ್ತಕವು ಸಹ 2024ರ ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಂಡಿದೆ. ಈ ಪುಸ್ತಕದಲ್ಲಿ ಲೇಖಕರು ಸರಿಸುಮಾರು 20,000ಕ್ಕೂ ಹೆಚ್ಚು ವಚನಗಳಲ್ಲಿ ಇರುವ ಶಿವಶರಣರ ಮಹಾತ್ಮರ ಸ್ಮರಣೆಯ ಹಿನ್ನೆಲೆಯಲ್ಲಿ ಮಹಾಪುರುಷರನ್ನು, ಆತ್ಮಜ್ಞಾನಿಗಳನ್ನು, ಅಧ್ಯಾತ್ಮ ಜೀವಿಗಳನ್ನು, ಚೈತನ್ಯಶಾಲಿಗಳನ್ನು, ತತ್ವಚಿಂತಕರು, ತಪೋನಿಧಿಗಳು, ದಿವ್ಯ ಜ್ಯೋತಿಗಳು, ದಿವ್ಯಜ್ಞಾನಿಗಳು, ನಿರ್ಮಲ ಜ್ಞಾನಿಗಳು, ಪೂಜ್ಯರು, ಮಹಾಚೇತನರು, ಹೀಗೆ ಮಹಾಸಾಧಕರ ಕುರಿತು ಗೋಪುರಕ್ಕಿಟ್ಟ ಕಳಶದಂತೆ, ರಥಕ್ಕೆ ಎತ್ತರದಲ್ಲಿ ಕಟ್ಟಿದ ಬಾವುಟದಂತೆ, ನವಿಲು ಗರಿಗೆದರಿ ನರ್ತಿಸುವಾಗ ಕಾಣುವ ಅಕ್ಷಯ ಕಣ್ಣುಗಳಂತೆ ಸಾಧನೆಗಳೆಲ್ಲ ಸಮುದ್ರದ ಆಳ ಆಕಾಶದಷ್ಟು ವಿಶಾಲ. ಕಡಿದಾದ ಬೆಟ್ಟ ಕಣಿವೆ ದುರ್ಗಮ ಪ್ರದೇಶಗಳಲ್ಲಿ ಶ್ರಮಪಟ್ಟು ಗುರಿ ತಲುಪಿದ ಕಾರಣಪುರುಷರು ಎಂದು ವಿವರಿಸಿದ್ದಾರೆ. ಬಸವಾದಿ ಶರಣರಲ್ಲಿ ನೂರಾರು ಜನ ಪ್ರಮುಖ ಶರಣ ಶರಣೆಯರಿದ್ದು, ಅಲ್ಲಮಪ್ರಭು, ಬಸವಣ್ಣನವರು, ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಆದಯ್ಯ ಶರಣರು, ಕೋಲಶಾಂತಯ್ಯ, ಪ್ರಸಾದ ಭೋಗಣ್ಣ, ಬಾಲಬೊಮ್ಮಣ್ಣ, ಕಾಡಸಿದ್ದೇಶ್ವರ, ಗುರುಸಿದ್ದೇಶ್ವರ, ತೋಟದ ಸಿದ್ಧಲಿಂಗೇಶ್ವರ, ಷಣ್ಮುಖ ಶಿವಯೋಗಿಗಳು, ಉರಿಲಿಂಗ ಪೆದ್ದಿಗಳ ಸ್ವಾಮೀಜಿ ಜೊತೆಗೆ ಮಾದರ ಚನ್ನಿಯ, ಡೋರ ಕಕ್ಕಯ್ಯ, ಜೇಡರ ದಾಸಿಮಯ್ಯರ ಜೊತೆಗೆ ಅಕ್ಕಮಹಾದೇವಿ, ಸತ್ಯಕ್ಕ, ಮುಕ್ತಾಯಕ್ಕ, ಆಯ್ದಕ್ಕಿ ಲಕ್ಕಮ್ಮ, ಅಮಗೇರಾಯಮ್ಮ ಸೇರಿದಂತೆ ನೂರಾರು ಶಿವಶರಣೀಯರ ವಚನಗಳಲ್ಲಿ ಅಭಿವ್ಯಕ್ತವಾಗಿರುವ ಮಹಾಪುರುಷರ ಸ್ಪಷ್ಟತೆಯ ಅಧ್ಯಯನ, ಸಂಶೋಧನೆ, ವಿಶ್ಲೇಷಣೆಗೆ ಅನುಗುಣವಾಗಿ ವಚನಗಳ ಆಶಯಗಳನ್ನು ವಿವರಿಸಿದ್ದಾರೆ. ಇಲ್ಲಿ ಖ್ಯಾತ ಸಂಶೋಧಕರು ಮತ್ತು ಶರಣರು ಸ್ಮರಿಸಿದ ಮಹಾಪುರುಷರ ಪುಸ್ತಕದ ಮುನ್ನುಡಿಯನ್ನು ಬರೆದಿರುವ ಪ್ರೊಫೆಸರ್ ಸಂಗಮೇಶ್ ಸೌದತ್ತಿಮಠ ಅವರು ಈ ರೀತಿಯಾಗಿ ವಿವರಿಸಿದ್ದಾರೆ. ಮಹಾಪುರುಷರ ದಯೆ ಚಿಂತನೆಯೆಲ್ಲ ತಿಂಗಳ ಬೆಳಕಿನಂತೆ ತಂಪಾಗಿ ಮಧುರವಾಗಿ ಜಗತ್ತನ್ನೆಲ್ಲ ವ್ಯಾಪಿಸಿರುತ್ತದೆ. ಅವರಲ್ಲಿ ಯಾವ ಭೇದ ಇರುವುದಿಲ್ಲ. ಜಾತಿ, ಮತ, ಧರ್ಮದ ವಾದ ವಿವಾದಗಳಿರುವುದಿಲ್ಲ. ಐತಿಹಾಸಿಕ ಮಹಾಪುರುಷರನ್ನು, ಋಷಿಮುನಿಗಳನ್ನು ಅನೇಕ ತಮ್ಮ ವಚನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಈ ಬಗೆಗೆ ವಚನಕಾರರ ಗೌರವವನ್ನು ವ್ಯಕ್ತಪಡಿಸಿದ್ದಾರೆ. ರಾಜಶೇಖರ್ ಜಮದಂಡಿ ಲೇಖಕರು ಈ ಕೃತಿಯ ರಚನೆಯಲ್ಲಿ ಮಾರ್ಗದರ್ಶಕರಾಗಿರುವ ಡಾಕ್ಟರ್ ಸೌದತ್ತಿಮಠ್ ಅವರ ಮಾರ್ಗದರ್ಶನದ ಮೇರೆಗೆ 12ನೇ ಶತಮಾನದ ಹಲವಾರು ದೃಷ್ಟಿಕೋನದಿಂದ ಮಹತ್ವದ ಕಾಲಘಟ್ಟವಾಗಿದೆ. ಭಾರತೀಯ ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಇತಿಹಾಸದಲ್ಲಿಯೇ ಕನ್ನಡ ನಾಡಿನಲ್ಲಿ ಒಂದು ಅಪೂರ್ವವಾದ ಹೊಸತನ ತಂದುಕೊಟ್ಟಿದೆ. ಈ ಪುಸ್ತಕದ ಅಂಶಗಳು ದಿಕ್ಸೂಚಿ ಪುಸ್ತಕವಾಗಿ ಆಧ್ಯಾತ್ಮಿಕ ಚಿಂತನ ಪುಸ್ತಕ ಹೊರಬಂದಿರುವುದಕ್ಕೆ ಓದುಗರ ಪರವಾಗಿ ಶುಭ ಹಾರೈಕೆಗಳು.
ಮೊಬೈಲ್ ಜಾಗೃತಿ ಪಾದಯಾತ್ರೆ ಈ ಪುಸ್ತಕವು ಬಸವ ಕಲ್ಯಾಣದ ತ್ರಿಪುರಾಂತ ಗವಿಮಠದ ಪೂಜ್ಯಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಅಭಿನವ ಶ್ರೀ ಪ್ರಕಾಶನದ ಅಡಿಯಲ್ಲಿ ಮೊಬೈಲ್ ಜಾಗೃತಿ ಪಾದಯಾತ್ರೆ ಕವನ ಸಂಕಲನ ಪ್ರಕಟವಾಗಿದೆ. ಈ ಕೃತಿಯು 108 ಕವನ ಸಂಕಲನಗಳ ಸಂಗ್ರಹವಿದೆ. ಪ್ರಥಮ ಮುದ್ರಣ 2024ರಲ್ಲಿ ಆಗಿತ್ತು. 150 ಪುಟಗಳನ್ನು ಹೊಂದಿದೆ. ಆಕರ್ಷಕ ಮುಖಪುಟ ವಿನ್ಯಾಸವು ಮೊಬೈಲ್, ಗಡಿಯಾರ, ಕಣ್ಣುಗುಡ್ಡೆ ದೃಷ್ಟಿ ಆಕರ್ಷಕವಾಗಿ ಚಿತ್ರಿತವಾಗಿದೆ. ಈ ಕೃತಿಯ ಸಂಪಾದಕರು ವೀರೇಶ್ ಎಂ. ಪಾಟೀಲ್. ಏಕಾಂಗಿಯಾಗಿ ಮಗು ಮೊಬೈಲ್ ಬಳಸಿ ಕಣ್ಣಿನ, ಮೆದುಳಿನ ಶಾರೀರಿಕ ಅನಾರೋಗ್ಯ, ಪಶ್ಚಾತ್ತಾಪ ಮರುಗುತ್ತಿವೆ. ಮೊಬೈಲ್ ಆಟ ಸೋಮಾರಿತನದ ದಾರಿದೀಪ. ಪಾಠ ಓದಿಸಿ, ಬರೆಯಿಸಿ, ಕಲಿಸಿ ಸ್ವಾಭಿಮಾನದ ಪಾಠವಿರಲಿ ಎಂದು ಸದಾಶಯದ ಮುನ್ನುಡಿ ಬರೆದಿರುವ ಬಸವ ಕಲ್ಯಾಣದ ಗವಿಮಠ ಸಂಸ್ಥಾನದ ಪೂಜ್ಯಶ್ರೀ ಶಟಸ್ಥಳ ಬ್ರಹ್ಮ ಡಾಕ್ಟರ್ ಅಭಿನವ ರುದ್ರಮುನಿ ಶಿವಾಚಾರ್ಯರು ಮುನ್ನುಡಿ ಬರೆದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳ ಬಗ್ಗೆ ಸಮೀಕ್ಷೆ ನಡೆದಾಗ 8,500 ಮಕ್ಕಳು ಅತಿ ಮೊಬೈಲ್ ಬಳಕೆಯಿಂದ ವಿವಿಧ ರೀತಿಯ ಅನಾರೋಗ್ಯಕ್ಕೆ, ಉದಾಹರಣೆಯಾಗಿ ಮಾನಸಿಕ, ಕಣ್ಣಿನ ಸಮೀಪ ಮತ್ತು ದೂರ ದೃಷ್ಟಿದೋಷ ಹಾಗೂ ಮಕ್ಕಳ ಮನಸ್ಸಿನ ಮೇಲೆ ಅಗಾಧ ಪರಿಣಾಮ ಬೀರಿದ ಪರಿಣಾಮವೇ ಬಸವ ಕಲ್ಯಾಣದ ಗವಿಮಠ ಸಂಸ್ಥಾನದ ಪೂಜ್ಯಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ರುದ್ರಮುನಿ ಶಿವಾಚಾರ್ಯರು ಸಾಮಾಜಿಕ ಆರೋಗ್ಯ ಕಾಪಾಡಲು ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು, ಜನರ ಮೇಲೆ ಆರೋಗ್ಯಕರ ಪರಿಣಾಮ ಬೀರುವ ಮೊಬೈಲ್ ಜಾಗೃತಿ ಪಾದಯಾತ್ರೆ ಸೆಪ್ಟೆಂಬರ್ 2023ರಲ್ಲಿ ಮಾಡಿದ್ದರು. ಮೊಬೈಲ್ ವೀಕ್ಷಣೆಯಿಂದ ಸಾಧಕ ಬಾಧಕಗಳ ಕುರಿತಾಗಿ ವಿಶೇಷವಾಗಿ ಶಾಲಾ ಕಾಲೇಜು ಮಕ್ಕಳಿಗೆ ಈ ಕೃತಿ ಲೋಕಾರ್ಪಣೆ ಮಾಡಿದ್ದಾರೆ. ಈ ಪರಿಣಾಮವೇ ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ 2023ರಲ್ಲಿ ಸಮಗ್ರ ಶಿಕ್ಷಣ ರಾಜ್ಯ ಯೋಜನಾ ನಿರ್ದೇಶಕರು ರಾಜ್ಯದ ಎಲ್ಲಾ ಶಾಲೆಗಳಲ್ಲಿ ಮೊಬೈಲ್ ನೋಡುವುದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ, ವಿಶೇಷವಾಗಿ ಕಣ್ಣಿನ ಸಮಸ್ಯೆಗಳ ಕುರಿತು ಅರಿವು ಮೂಡಿಸಲು ಸರ್ಕಾರಿ ಸುತ್ತೋಲೆ ಜಾರಿಗೆ ಬಂದಿದೆ ಎನ್ನುವುದನ್ನು ಈ ಪುಸ್ತಕದ ಹೆಮ್ಮೆಯ ವಿಷಯವಾಗಿದೆ. ಕೆಲವು ಮೊಬೈಲ್ ಕವನಗಳ ಶೀರ್ಷಿಕೆ ಹೀಗಿವೆ: ಬಳಸುತ್ತಿರುವ ನಾ ಮೊಬೈಲ್, ಮೊಬೈಲ್ ರಾಜ, ಮಾಯಾಜಾಲ, ಆಧುನಿಕ ಜಗತ್ತು, ಮೊಬೈಲ್ ಹೆಂಡತಿ ಸವಿತಿ, ಮೊಬೈಲ್ ಯುಗ, ಮೊಬೈಲ್ ಅವಾಂತರ, ಮೊಬೈಲ್ ಇದೆಯಲ್ಲ, ಮಾರ್ಟಿನ್ ಕೋಪರನ ಕಂದ, ಜಂಗಮವಾಣಿ, ಎಲ್ಲರ ಇದರ ಕೈಗೊಂಬೆ, ಮೊಬೈಲ್ ಗೀಳು, ಮೊಬೈಲ್ ನನ್ನ ಸ್ನೇಹಿತೆ, ಮೊಬೈಲ್ ಲೋಕ, ಮೊಬೈಲ್ ಯುಗ, ಮೊಬೈಲ್ ಪ್ರೀತಿ, ಮೊಬೈಲ್ ಬವಣೆ, ಮೊಬೈಲ್ ಕಾಲ, ಅಡ್ಡಹಲಿಗೆ ಮತ್ತು ಮೊಬೈಲ್ ದೂರ ತಳ್ಳಿಬಿಡಿ. ಇಂಥ ನೂರಾರು ಕವನ ಶೀರ್ಷಿಕೆಗಳನ್ನು ಹೊಂದಿರುವ ಈ ಮೊಬೈಲ್ ಜಾಗೃತಿ ಪಾದಯಾತ್ರೆಯ ಕವನಗಳನ್ನು ಓದುತ್ತಾ ಹೋದಂತೆ ಯಾವುದೋ ಭ್ರಮಾಲೋಕದಲ್ಲಿ ಮೊಬೈಲ್ನಲ್ಲೇ ಮುಳುಗಿ ಗೊಂದಲದ ಗೂಡಾಗಿರುವ ಇಂದಿನ ಯುವಕರು ಸಾಮಾಜಿಕ ಮೊಬೈಲ್ ಜಾಣಕ್ಕಿಂತ ನೆಮ್ಮದಿ ಮುಖ್ಯ ಎಂಬ ಆಶಯ ಈ ಕವನ ಸಂಕಲನದಾಗಿದೆ. ಬಿಡುವೇನೆಂದರೂ ಬಿಡಲೊಲ್ಲದು ಈ ಮೊಬೈಲ್ ಚಕ್ರವ್ಯೂಹ. ಏನಾಗಿದೆ ಅಂದರೆ ಅಭಿಮನ್ಯುವಿನ ಸ್ಥಿತಿ ಯುವಕರದ್ದಾಗಿದೆ. ಬಳಸುತ್ತಿರುವೆ ನಾ ಮೊಬೈಲ್, ಮಂಗನಿಂದ ಮಾನವನಾದೆ, ಮೊಬೈಲ್ ಗೀಳಿನಿಂದ ಏಕಾಂಗಿಯಾಗಿ ತನ್ನಷ್ಟಕ್ಕೆ ತಂತಾನೇ ನಗುವುದು, ಮಾತನಾಡುವುದು, ಕಿರುಚುವುದು, ಮಾನಸಿಕ ಖಿನ್ನತೆಗೆ ಒಳಗಾಗಿರುವ ಸಂಗತಿಗಳು ದಿನನಿತ್ಯ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತಿವೆ. ಮೊಬೈಲ್ಗಾರ ಸರ್ವಗಾರ ಅನ್ನುವ ಕವನದಲ್ಲಿ ಯಾಮಾರಿದರೆ ಸೈಬರ್ ಕ್ರೈಮ್ ಲಿಂಕ್ ಮೊಬೈಲ್ ವಂಚನೆಗೆ ಮೋಸಕ್ಕೆ ಹೋಗುವುದು, ಯುವ ಸಮುದಾಯ ಆಲೋಚನೆ ಶಕ್ತಿ ಸಾಮರ್ಥ್ಯ ಕುಗ್ಗುತ್ತಿದೆಯೇ ಎನ್ನುವ ಆತಂಕವನ್ನು ವೀರೇಶ್ ಎಂ. ಪಾಟೀಲ್ ಸಂಪಾದಕರು ತಮ್ಮ ಕವನದಲ್ಲಿ ಜಗ್ಜಾಹಿರ್ ಮಾಡಿದ್ದಾರೆ. ಜ್ಞಾನ ಹೆಚ್ಚಿಸುವ ಮೊಬೈಲ್ ಸಲಹೆಗಾರನೂ ಹೌದು, ಮಾರ್ಗದರ್ಶನವೂ ಹೌದು. ಮೆಲ್ಲಗೆ ಮಕ್ಕಳ, ಮಹಿಳೆಯರ, ಹಿರಿಯರ, ಕಿರಿಯರ, ಯುವಜನರ ಕಣ್ಣು, ಕಿವಿ, ಮೆದುಳು, ಶಾರೀರಿಕ ಅಂಗಾಂಗಗಳ ಲೋಪದೋಷ ಉಂಟು ಮಾಡಿ ಮಹಾಭೂತಗಾರ ಮೊಬೈಲ್. ದಿನಪತ್ರಿಕೆ ಪುಟ ತಿರುವಿ ಓದುವ ಉಲ್ಲಾಸವೇ ಕಸಿದುಕೊಂಡ ಈ ಶತ್ರುಗಾರ ಎಂಬ ಪ್ರಶ್ನೆಗೆ ಮೊಬೈಲ್ ಬಳಕೆ ಹಿತ ಮಿತವಿರಲಿ ಎಂಬುದಾಗಿದೆ. ಮುಂದಿನ ಕವನವು ಅರ್ಥವಾಗದ ಲೋಕ ಮರ್ತ್ಯದಿ ತುಂಬಿರಲು ಮರ್ತ್ಯವೇ ತನ್ನಲ್ಲಿ ಅಡಗಿದೆ ಎಂಬ ಮೊಬೈಲ್ ರಾಜ. ತುರ್ತು ವ್ಯಸನಕ್ಕಾಗಿ ಕೆಲಸವನ್ನೇ ಮರೆಸುವ ಈ ಮೊಬೈಲ್ ಚಕ್ರವ್ಯೂಹ ಮೂಲಕ ಕಣ್ಣಿನ ದೋಷ, ಶಬ್ದ ತರಂಗ ಕಿವಿಗೆ ಅಪ್ಪಳಿಸಿ ಕೇಳಿಸದಿರುವುದು, ಮನಸ್ಸು ಮಾನಸಿಕ ಚಂಚಲತೆ, ಖಿನ್ನತೆ ಉಂಟಾಗಿ ಶಾರೀರಿಕ ಅಡ್ಡ ಪರಿಣಾಮ ಅನಾರೋಗ್ಯ ಉಂಟು ಮಾಡುತ್ತಿದೆ. ಈ ಮೊಬೈಲ್ ಎಲ್ಲರ ತಲೆ ಎತ್ತದಂತೆ ಮಾಡುತ್ತಿದೆ. ಈ ಮೊಬೈಲ್ ಬಳಕೆ ಜನರ ಕಣ್ಣಿಗೆ ಪೆಟ್ಟು ಕೊಟ್ಟಿದೆ. ಕೂತಲ್ಲಿ ನಿಂತಲ್ಲಿ ಸಮಯ ಸಾಗುತ್ತಿದೆ, ಮಾಡುವ ಕೆಲಸವು ನಿಲ್ಲುತ್ತಿದೆ ಎಂದು ರೇಷ್ಮಾ ಎಸ್ ಕಾಂಬ್ಳೆ ತಮ್ಮ ಕವನದಲ್ಲಿ ತಿಳಿಸಿದ್ದಾರೆ. ಸುವರ್ಣ ಎಸ್ ಪಾಟೀಲ್, ಶೈಲಜಾ ಹಿರೇಮಠ್, ಮೈಸೂರಿನ ಇಂದುಮತಿ ಶ್ರೀನಿವಾಸ್, ಭಾವಸುದೆ ರವರು ಜೀವರಹಿತ ಮೊಬೈಲನ್ನ ಈ ರೀತಿಯಾಗಿ ವಿವರಿಸಿದ್ದಾರೆ. ಜೀವರಹಿತ ಮೂಕ ಶಿಕ್ಷಕಿ, ಮೊಬೈಲ್ ಒಂದು ಸ್ಪರ್ಶ ಜಗತ್ತನ್ನು ಕೈಗಟುಕುತ್ತದೆ. ಹತ್ತಿರದಿಂದ ದೂರದವರೆಗೂ ಸಂಪರ್ಕ ಪರದೆಯ ಮೇಲೆ, ನ್ಯಾವಿಗೇಟರ್ ಧ್ವನಿ, ಶಬ್ದ ತರಂಗ ಕಿವಿಯಲ್ಲಿ ರಿಂಗಣ, ರಸ್ತೆಗಳ ಮಾರ್ಗದರ್ಶಿ ಎಂದು ತಮ್ಮ ಕವನದಲ್ಲಿ ಹೇಳಿದ್ದಾರೆ. ಮೊಬೈಲ್ ಜ್ಞಾನ ವಿಜ್ಞಾನ ಬೆರೆತು ಸುಜ್ಞಾನವನ್ನು ಸಾರಿತಲ್ಲ, ಕಲೆ ಕಳಿಸುತ್ತಾ ಸಮಾಜದ ಮೂಕ ಶಿಕ್ಷಕಿ ಆಯ್ತಲ್ಲ. ಮೊಬೈಲ್ ಇಲ್ಲವೆಂಬುದಿಲ್ಲ, ಬಲ್ಲವರು ಬಹಳ ಇಲ್ಲ, ಸಮಯಕ್ಕೆ ಬೆಲೆ ಇಲ್ಲ, ಸಂಬಂಧಿಕರ ಅನ್ನೋದಕ್ಕಿಂತ ನಾವು ಸಿಮ್ ಸಂಬಂಧಿಕರು ಹತ್ತಿರವಿಲ್ಲ ಎಂಬುದೇ ಕವಯಿತ್ರಿ ಎಚ್ ರಾಠೋಡ್ ಅವರ ಜಂಗಮವಾಣಿ ಕವನ ಶೀರ್ಷಿಕೆಯಲ್ಲಿ ವಿವರಿಸಿದ್ದಾರೆ. ವೀರೇಶ್ ಎಂ. ಪಾಟೀಲ್ ಚಿತ್ರಕಲಾವಿದ, ಛಾಯಾಗ್ರಾಹಕ, ಕವಿ, ಲೇಖಕ ಹಾಗೂ ಈ ಕವನ ಸಂಕಲನದ ಸಂಪಾದಕರು. ಈ ಸಾಮಾಜಿಕ ಜಾಲತಾಣ Google, WhatsApp, Instagram portal, video call, YouTube ಜಾಲತಾಣ, ಅಂತರ್ಜಾಲತಾಣ, ಟ್ವಿಟರ್, ಜಿಮೇಲ್, ಏನುಂಟು ಏನಿಲ್ಲ ಈ ಭೂತದ ಜೂಮ್ ಮೀಟಿಂಗ್, ವೆಬಿನಾರ್ಸ್, ಫೇಸ್ಬುಕ್ ವೀಕ್ಷಣೆಗೆ ನಾವೆಲ್ಲ ಮೊಬೈಲ್ ಬಳಕೆಗೆ ಅಧೀನರು. ಕೈ ಅಂಗೈಯಲ್ಲೇ ಮೊಬೈಲ್, ಮುಂದೆ ಇದೆ ಸಮಾಜದ ಅನಾರೋಗ್ಯ ಎಂಬ ಕನವರಿಕೆಯನ್ನ ಸಂಪಾದಕರು ವಿವರಿಸಿದ್ದಾರೆ. ಈ ಪುಸ್ತಕವು ಬಸವ ಕಲ್ಯಾಣದಲ್ಲಿ ಮೊಬೈಲ್ ಜಾಗೃತಿ ಪಾದಯಾತ್ರೆ ಮಾಡಿರುವುದು ಇತಿಹಾಸದ ದಾಖಲೆ. ಈ ಸಂಪಾದಿತ ಕವನ ಸಂಕಲನದಲ್ಲಿ ಓದುಗರಿಗೆ ಅರ್ಪಣೆ ಮಾಡಿರುವುದು.
ಗೌರವ, ಹೆಮ್ಮೆಯ ವಿಷಯವಾಗಿದೆ. ಮೊಬೈಲ್ ಬಳಕೆ ಹಿತಮಿತವಾಗಿರಲಿ. ಈ ಮೂಲಕ ಕುಟುಂಬದಲ್ಲಿ ಸದಸ್ಯರ ಮಧ್ಯೆ ಸದಾ ಶಾಂತಿ ನೆಮ್ಮದಿ ಇರಲು ಜಾಗೃತಿ ಮೂಡಿಸಲು ಈ ಮೊಬೈಲ್ ಜಾಗೃತ ಪಾದಯಾತ್ರೆಯ ಸ್ವಾಮೀಜಿಗಳ ಅನುಷ್ಠಾನ ಅಳವಡಿಸಿಕೊಳ್ಳೋಣ ಎಂಬ ಸಂದೇಶ ಮೊಬೈಲ್ ಜಾಗೃತ ಪಾದಯಾತ್ರೆಯ ಕೃತಿಯ ಸದಾಶಯವಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜಶೇಖರ್ ಜಮದಂಡಿಯವರ ಶರಣರು ಸ್ಮರಿಸಿದ ಮಹಾಪುರುಷರು ಹಾಗೂ ವೀರಶೆಟ್ಟಿ ಎಂ. ಪಾಟೀಲ್ ಅವರು ಸಂಪಾದಿಸಿರುವ ಅಭಿನವ ಶ್ರೀಗಳ ಮೊಬೈಲ್ ಜಾಗೃತಿ ಪಾದಯಾತ್ರೆ ಕವನ ಸಂಕಲನ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಬಿ. ಎಂ. ರಾವೂರ್.
ನಿರ್ಮಾಣ ನೆರವು
ತಪಿತಾ ಎಸ್ ತಳೋಳಿ.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.